ಅಮ್ಮ ಅಮ್ಮ ಅಪ್ಪ ಎಲ್ಲ ಅಮ್ಮ? ನಿಮ್ಮ ಅಪ್ಪನ ಸತ್ತೋದ್ರಮ್ಮ, ನಮ್ಮ ಪಾಲಕ್ಕೆ ಸತ್ತೋದ್ರು. ಎಲ್ಲಮ್ಮ ಅಪ್ಪ? ಅಪ್ಪನ ಊರಿಗೆ ಹೋದ್ರಮ್ಮ, ಊರಿಗೆ ಹೋದ್ರು, ಬರ್ತಾರಂತೆ. ಯಾವಾಗ ಬರ್ತಾರಮ್ಮ? ಹಾಂ ಬರ್ತಾರೆ, ಸ್ವಲ್ಪ ದಿವಸ ಬರ್ತಾರೆ. ಇಲ್ಲೇ ಇರ್ತೀನಿ ಅಂತ ಹೇಳಿರಲ್ಲ ಅಪ್ಪ. ಹಾಂ ಅರ್ಜೆಂಟ್ ಕೆಲಸ ಇತ್ತಂತೆ, ಅದಕ್ಕೆ ಹೋಗೋರಮ್ಮ, ಬರ್ತಾರೆ. ಹೋಗು, ನೀನು ಮುಳ್ಳಿ ಜೊತೆ ಆಟ ಆಡ್ಕೊ ಹೋಗು. ಮುಳ್ಳಿ ಮನೆಗೆ ಹೊಲ್ತೋದ, ಕತ್ತಲಾಯ್ತು ಅಂತ ಕರ್ಕೊಂಡು ಹೋಗ್ತಾ ಜಯಮ್ಮಜ್ಜಿ. ಹೌದಾ, ಸರಿ, ಊಟಕ್ಕೆ ಇಟ್ಕೊಡ್ತೀನಿ, ತಿನ್ಬಿಟ್ಟು ಮಲ್ಕೊಮ್ಮ. ಯಾಕಮ್ಮ ಅಳ್ತಾ ಇದ್ದೀಯ ನೀನು? ಹಾಂ ಯಾಕೂ ಇಲ್ಲಮ್ಮ, ಸುಮ್ಮನೆ ಸುಮ್ಮನೆ ಯಾರಾದ್ರೂ ಅಳ್ತಾರ ಅಮ್ಮ? ತಲೆ ನೋಯ್ತಾ ಇತ್ತು ಮಗಳೇ, ಅದಕ್ಕೆ. ಬಾ ಊಟಕ್ಕೆ ಕೊಡ್ತೀನಿ ಬಾ. ಇನ್ಮೇಲೆ ಅಪ್ಪನ್ನ ಕೇಳಬಾರ್ದು ನೀನು. ನಾನು ನಾಳೆ ನೋಡಿರೋದ ಅಪ್ಪನ ಅಷ್ಟೇ. ಹ್ಞೂ ಅಷ್ಟೇ, ಅಪ್ಪ ಅಪ್ಪ ಇಲ್ಲ, ಅವರು ಸುಮ್ಮನೆ ಬಂದಿದ್ದಷ್ಟೇ. ಹ್ಞೂ ಇನ್ಮೇಲೆ ಬರಲ್ಲ ಅಪ್ಪ. ಅಪ್ಪನ ಕೇಳಿದ್ರೆ ನಂಗೆ ಅಳು ಬರುತ್ತೆ ಅಷ್ಟೇ. ಇನ್ಮೇಲೆ ನೀನು ಅಪ್ಪನ ಯಾವತ್ತೂ ಕೇಳಬಾರ್ದು. ಹ್ಞೂ ಅಮ್ಮ, ನೀನು ಅಳಬೇಡಮ್ಮ, ನಾನು ಕೇಳಲ್ಲಮ್ಮ. ಕೇಳಬಾರ್ದು. ಮುರಳಿ ಜೊತೆ ಭಾನು ಜೊತೆ ಆಟ ಆಡ್ಕೊಂಡಿರ್ಬೇಕು ನೀನು, ಆಯಿತಾ? ಹ್ಞೂ ಅಮ್ಮ.
ಗುಂಡಮ್ಮ, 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 ಇಂದ.
ಹಾಂ
ಹ್ಮ್ ಇದು ಬಿಸಿಬೇಳೆ ಬಾತ್ ನಮ್ಮಮ್ಮನ ಮಾಡಿಲು ನಿಂತು ತನ್ನಿನ.
ಭಾನುಕ
ಬಾಳಕು ಕೊಟ್ಟಿದ್ದು ಬರ್ತೀನಿ ನಾನು, ನೀನ್ ಚಿನ್ನ.
ಹ್ಞೂ ಕೊಡು, ಭಾನುಕು ಕೊಡಬೇಕು ಮುಳ್ಳಿ.
ಹ್ಞೂ, ಕೊಡ್ತೀನಿ ನಾನು.
ನಡಿಯಮ್ಮ, ಅನ್ನ ಕೊಡ್ತೀನಿ. ಬೇಡ ಅಮ್ಮ, ನಾನಿದೇ ತಿಂತೀನಿ. ಹ್ಞೂ ಹ್ಞೂ ಸರಿ, ಊಟ ಮಾಡು. ನಾನು ಇನ್ನು ಮೇಲೆ ಅಪ್ಪನ ಕೇಳಲ್ಲ ಬಿಡಮ್ಮ, ನೀನು ಅಳ್ಬೇಡಮ್ಮ. ಇಲ್ಲ ಇಲ್ಲ, ಅಳಲ್ಲ.
ಸೈಲೆಂಟು, ಎರಡು ಮೂರು ವರ್ಷ ಆಗೋಯ್ತು ಸೈಲೆಂಟು. ಇವಾಗ ಅದನ್ನು ಗ್ಯಾಪ್ಸಿ ನೀನು ಹಿಂಗೆ ಮಾಡ್ತಾ ಇರೋದು ತಪ್ಪು ಸೈಲೆಂಟು.
ಇದೇ ಲಾಸ್ಟು, ಇನ್ನೊಂದು ಸರಿ ಏನನ ಅವಳು ಸುದ್ದಿಗೆ ಹೋಗಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕ.
ಆಯಿತು ಸೈಲೆಂಟು, ಇನ್ನೊಂದ್ಸರಿ ಅವಳು ಸುದ್ದಿಗೆ ಹೋಗಲ್ಲ ಸೈಲೆಂಟು.
ಇದೇ ಲಾಸ್ಟು, ಇನ್ನೊಂದು ಸರಿ ಏನನ ಜಯಮ್ಮನ ಜೊತೆಗಿದ್ಯಾ ಮಾತಾಡ್ತಾ ಇದೆಯಾ ಅಂತ ನನಗೆ ತಿಳಿದ್ರೆ ಇದೇ ಮರಕಟ್ಟಿ ಬೆಂಕಿ ಕೊಡ್ತೀನಿ. ನಾನು ಸ್ಟೇಷನ್ಗೆ ಹೋದ್ರೂ ಪರವಾಗಿಲ್ಲ, ಜೈಲಾಗಿದ್ರೂ ಪರವಾಗಿಲ್ಲ. ಎಂಥ ಒಳ್ಳೆ ಒಳ್ಳೆ ತಾಟ್ಗಿತ್ತೆ. ಹಾಂ ಲೇ ಬಿಡೆ ಹೋಗ್ಲಿ, ಯಾಕೆ ಆ ಅಪ್ಪನಿಗೆ ಹಿಂಸೆ ಕೊಡ್ತೀಯ ನೀನು? ಅಲ್ಲೇ ಜಾಗ ಬರುವ ಬೇಕೇನ ಇವನಿಗೆ ಈ ವಯಸ್ಸಿನಾಗ? ಹಾಂ ಲೇ ಸೈಲೆಂಟು, ಕೇಳಿಸ್ಕೊಂಡೇನೆ? ಅಯ್ಯ ಅದ್ಯಾರ ಬಿಡೆ. ಓ ನಾನು ಈ ಮನೆಗೆ ಬಂದಾಗಿಂದ ಹೇಳ್ತಾ ಇದ್ದೀನಿ ಬಿಡೆ, ದಿಗ್ಲು ಬೀಳ್ಬೇಡ ದಿಗ್ಲು ಬೀಳ್ಬೇಡ ಅಂತ. ನನ್ನ ಮಾತೇ ಕೇಳಲ್ಲ ನೀನು. ಅಲ್ಲೆಲ್ಲ ಇಷ್ಟೊತ್ತಾದ್ರೆ ಗೆಜ್ಜಿಗೆ ಹಾಕೊಂಡು ಅದು ಯಾರು ಓಡಾಡೋದು? ಹಾಂ ಏ ಏನಿಲ್ಲ ಬಿಡೆ ಅಂತದ್ದು, ಯಾಕೆ ದಿಗ್ಲು ಬೀಳ್ತಾ ಇದೆಯಾ? ಇನ್ನೊಂದು ಎರಡು ಮಂದಿ ಯಾರನ್ನ ಬಂದ್ಬಿಟ್ಟಿದ್ರೆ ದಿಗ್ಲಿರ್ತಾ ಇರಲಿಲ್ಲ. ನಾವಿರೋದೇ ಇಬ್ರು, ಅದಕ್ಕೆ ನಂಗೆ ದಿಗ್ಲು. ಏಯ್ ನಾನು ಎಷ್ಟು ತಿಂಗಳು ಹೇಳ್ತಾ ಇದ್ದೀನಿ ಬಾರೆ ನಮ್ಮ ಮನೆಗೆ ಮಲ್ಕ ಬಾರೆ ಮಲ್ಕ ಬಾರೆ ಅಂತ, ನೀನೇ ತಾನೇ ಬರ್ತೀರ ಇರೋದು?
ಸೈಲೆಂಟು, ಈ ಕಡೆಗೆ ಬರ್ತೈತ್ಲೆ ಸೌಂಡು. ಲೇ, ಈ ಕಡೆಯಿಂದ ಆ ಕಡೆಗೆ ಹೋಗೋದದು ದಿನ ನಾನು ಕೇಳಿಸ್ಕೊಂತೀನಿ. ಇವಳು ಹೊಸ್ದಾಗಿ ಏನೋ ಮಾತಾಡ್ತಾಳೆ, ಯಾರೋ ಕಾಲಿಗೆ ಗೆಜ್ಜೆ ಹಾಕಿರೋದು ಬಿಡೆ. ಇಷ್ಟೊತ್ತಿನಾಗ ತಿಂದ್ಬಿಟ್ಟು ಅರಗ್ಲಾದ್ರೆ ಓಡಾಡ್ತಾ ಇರ್ತಾರೆ. ನಿಂಗೆ ಎಷ್ಟು ಸತಿ ಹೇಳಿದ್ರು ಹಿಂಗೆ ಮಾಡ್ತೀಯ? ಇಲ್ಲ, ಈ ಕಡೆಯಿಂದ ಬರ್ತಲ್ಲೇ, ಸರಿ ಕೇಳಿಸ್ಕೋಬೇಕಾರೆ.
ಸೈಲೆಂಟು ಬಾ, ಸೈಲೆಂಟು ಒಳಗೆ ಹೊರಟೋಗಣ. ಯಾಕೆ ಬೇಕು?
ಇವತ್ತೆಲ್ಲ ನೀನು ಇಲ್ಲೇ ಇರಬೇಕು, ಇಲ್ಲೇ ಇರಬೇಕು. ಅದು ಯಾರೋ ದಿನ ಗೆಜ್ಜೆಗೆ ಕಟ್ಕೊಂಡು ಓಡಾಡ್ತಾರೋ ನೀನು ನೋಡಬೇಕು, ನಂಗೆ ಬೆಳಗ್ಗೆ ಕೇಳಬೇಕು.
ಬೆಳಗ್ಗೆ ಇದ್ದರೆ ಸರೋಯ್ತು, ಸತ್ತೋದ್ರೆ?
ಇನ್ನೂ ಖುಷಿ ನಂಕ, ಇನ್ನೂ ಖುಷಿ, ರಾಜಾರೋಷವಾಗಿ ಬದುಕ್ತೀನಿ ನಾನು. ಹ್ಞೂ ಲೇ ಸೈಲೆಂಟು, ಪಾಪಲೇ ಹಂಗೆಲ್ಲ ಮಾಡಬೇಡ, ಕರ್ಕೊಂಡು ನಡಿಯೇ. ಲೇ ಕರ್ಕೊಂಡು ನಡಿಯೇ, ಒಳಗೆ ಕರ್ಕೊಂಡು ನಡಿಯಲೇ. ಆಗೋಯ್ತು ಎಂಟೂವರೆ. ಲೇ ನೀ ಬಾಯ್ ಮುಚ್ಚಲೇ. ಯಾರು ಓಡಾಡ್ತಾ ಇರ್ತಾರೆ, ಅದಕ್ಕೆ ಇವಳು ಬಡ್ಕೊಂತಾಳೆ. ಈ ಮನೆಗೆ ಬಂದಾಗಿಂದ ಬಡ್ಕೊಂತಾಳೆ ಇವಳು. ಯಾವುದೋ ದೇವರು ಫ್ರೀ ಮನೆಗಳಂತ ಗೌರ್ಮೆಂಟ್ ಅವ್ರು ಕೊಟ್ಟರು. ಹ್ಞೂ ಇನ್ನೊಂದು ಎರಡು ದಿವಸ ಬಾದೇನೆ ಇಲ್ಲೆಲ್ಲ ಮನೆಗಳಾಗೋಗ್ಬಿಟ್ರೆ ಯಾವ ಶಬ್ದನೂ ಬರಲ್ಲ. ಇರೋದು ನಾಲ್ಕು ಮನೆಗೆ, ಅದಕ್ಕೆ ಏನೋ ಗಾಳಿ ಜೋರಾಗಿ ಬೀಸಿದ್ರೆ ಅದಕ್ಕೆ ಏನೋ ಶಬ್ದ ಬರ್ತದೆ. ಏನು ಮಾಡೋಕ್ಕಾಗ್ತದೆ, ಸುತ್ತು ಕಾಡು. ಇನ್ನೊಂದು ವರ್ಷ ನೋಡ್ತಾ ಎಲ್ಲ ಇಲ್ಲಿ ಮನೆಗಳಾಗೋತವೆ. ಏನಮ್ಮ ನಂಗೇನೋ ತಿಕ್ಲು. ಇಷ್ಟೊತ್ತಿಗೆಲ್ಲ ನಾನು ಒಳಗೆ ಹೋಗ್ಬಿಟ್ಟು ಆ ಕಿವಿಗೆ ಕತ್ತಿಕೊಂಬಿಡ್ತಾ ಇದ್ನಿ. ಇವತ್ತು ನೋಡು ನಿನ್ನ ಜೊತೆಗೆ ಮಾತಾಡ್ಕೊಂಡು ಇದ್ದೋದ್ನಿ. ಹ್ಞೂ ಅಣ್ಣ ಪಟೇಲಣ್ಣ, ನಡಿಯಣ್ಣ ಒಳಕ, ನಡಿ ಒಳಕ. ಲೇ ನಾಳೆ ಬೇಕಾದ್ರೆ ಇಲ್ಲೇ ಕಟ್ಟಕ್ಕೆ ಒಯ್ಯಂತೆ, ಇವಾಗ ಮನೆ ಕರ್ಕೊಂಡು ನಡಿಯೇ. ನಡಿ ನಡಿ, ಎಲ್ಲ ನಾವು ಕಳ್ಳು ಬದುಕಣಿ ನಡಿ.
ಏ ಅಂಬುಜಿ, ಅಂಬುಜಿ.
ಎಲ್ಲೋಗಿದೆ?
ಎಲ್ಲ ಹೋಗಿದ್ದೆ, ನಾಳೆ ಕೂಲಿಯರ್ ಬರ್ತಾರೇನ?
ಹ್ಞೂ ಬರ್ತಾರ. ಯಾಕ?
ಓ ನೀನು ಹೋಗ್ಬೇಡ, ಮನೆಗಿರು.
ಯಾಕ ನಿಂಗೆ ಹೆಣ್ಣು ಕೊಡೋರು ಬರ್ತಾರೇನಾ?
ಏಯ್ ತೆಗೆದು ಕಾಪಾಡಕ್ಕೆ ಬಿಡ್ತೀನಿ ನೋಡ್ಕ. ಏ ಎಲ್ಲ ಟೈಮಾಗೂ ನಿಂಗೆ ತಮಾಷೆನಾ? ಸದ್ಯ ಇವಾಗಿರೋರ್ಗೆ ಏನಾನ ಒಂದು ದಾರಿ ಮಾಡಿದ್ರೆ ಸಾಕಪ್ಪ ಅಂತ ನಾನಿದ್ರೆ ಇವಳ್ಗ ಚಿಂತೆ ಯಾವ್ಯಾವ್ದು.
ಮತ್ತೆ ಇನ್ನೇನು?
ಗೀತನ್ ನೋಡಕ್ಕೆ ಯಾರೋ ಬರ್ತಾವ್ರೆ. ನಾನು ಪಟೇಲಪ್ಪನ ಹೋಗಿದ್ರಿ. ಪರವಾಗಿಲ್ಲ, ಮನೆಯನ್ನು ಚೆನ್ನಾಗವ್ರಿ. ಒಂದು ಮಗು, ಎಳೆ ಮಗು, ಎಮ್ನೇನೋ ಮಗು ಆತನ ಏನೋ ತೀರ್ಕೊಂಡ್ಲಂತೆ. ಅದಕ್ಕೆ ಬೆಳಗ್ಗೆ ಬರ್ತಾರೆ ಅವರು ಗೀತಾ ನೋಡಕ್ಕೆ.
ಮಧ್ಯಾಹ್ನ ಅಲ್ಲಿಗೆ ನೀನು ಹೋಗಿದ್ದಿದ್ದ?
ಹ್ಞೂ ಅಲ್ಲಿಗೆ ಹೋಗಿದ್ದಿದ್ದು. ಸುಮ್ಮನೆ ಜಾಸ್ತಿ ದಿನ ಇಟ್ಕೊಳೋದು ತೊಂದರೆ. ಬಂಗಾರ ಮುಂದೆ ಫೋನ್ ಮಾಡಿದ್ನಿ ನಾನು. ಆಯ್ತಣ್ಣ ನೀನು ಹೆಂಗೆ ಹೇಳ್ತೀವಿ ಹಂಗೆ ಬರಲಿ, ನಾನು ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ಲ. ಸುಮ್ಮನೆ ಜಾಸ್ತಿ ದಿನ ಇಟ್ಕೊಳೋದು ಬೇಡ, ಸಂಸಾರಗಳು ಹೋಗ್ಬಿಡ್ತವೆ.
ಹ್ಞೂ ಹಂಗೆ ಮಾಡು, ದೊಡ್ಡವನು ಸರಿ ಇಲ್ಲ.
ಬೆಳಗ್ಗೆ ಬರ್ತಾರೆ, ನಿನ್ನ ಮನೆಗಿರು. ಅವ್ರು ಬಂದು ಹೋದ್ಮೇಲೆ ಬೇಕಾದ್ರೆ ತಡ್ಕೋಗ್ಯಾ.
ಹ್ಞೂ ಸರಿ, ಇರ್ತೀನಿ ಬಿಡು.
ಸರಿ, ನಂಗೆ ಅಷ್ಟು ಕೆಲಸ ಇದೆ, ಹೋಗಿ ಬರ್ತೀನಿ.
ಏನ್ ಕೆಲಸ?
ಅದೆಲ್ಲ ನೀನು ಕೇಳೋಕ್ಕಾಗಲ್ಲ.
ಎತ್ತೋಗೈತೆ ನಿನ್ಕ?
ನೀನಾಗ ನಾವು ಫೋನ್ ಮಾಡಿ ಅಲ್ಲೂ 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 ಅಂದಿದ್ದಿ ಅಂದರೆ ನಿಂಕ ಬೆಂಡೆತ್ತೀನಲ್ಲೇ. ಈ ಕಿತ ಫೋನ ಕರೆನ್ಸಿ ಖಾಲಿ ಆಗಲಿ ರೇ, ಹಾಕ್ಸ್ತೀನಿ ನೋಡಿ ನಿಂಕಂಗೆ. ಏನು ಎಲ್ಲಕ್ಕೂ ಹೋಗೋಕ್ಕಿಲ್ಲ. ಯಾರಾದ್ರೂ ಫೋನ್ ಬಂದಿದ್ದೆ ತಲೆಗಾಯಿ ತಿಂತೀರ. ಅವಳೊಂದು ಕಡೆ ಎಲ್ಲಿದ್ದೀಯ ಅಂತ, ನೀನೊಂದು ಕಡೆ ಎಲ್ಲಿದ್ದೀಯ ಅಂತ, ಹಾಂ ಮೆಣಸಿನ್ಕಾಯಿ ಅರ್ದಿಕ್ತೀನಿ ಅಂತ. ಏನಿದು ನಿಂದು? ಏನು ಹೇಳ? ಆ ಫೋನಾಗ ನ್ಯಾಯವಾಗಿ ಮಾತಾಡೋಕೆ ಬರಲ್ಲ ಏನೂ ಇಲ್ಲ.
ನೀನು ಯಾವ ಮಧ್ಯಾಹ್ನ ಹೋಗೋಣ ಹೇಳ್ಬೇಕಾಗಿತ್ತಾನೆ ನಂಗೆ ಒಂದು ಮಾತು, ಹಿಂಗೆ ಓದ್ತಾ ಇದ್ದೀನಿ ಅಂತ.
ಪಟೇಲಪ್ಪನ ಸಡನ್ಗ ಬಂದು ಬಾಪ ನೋಡ್ಕೊಂಬರೋಣ ಅಂತನೂ ಅದಕ್ಕೆ ಹೋದ್ನೆ. ನಿಂದೇನು ಹೇಳ? ತಲೆ ತಿಂತಾಳೆ ಹಂಗೆ ಫೋನ್ ಮಾಡಿದ್ದು. ಒಂದು ನಾಲ್ಕು ಜನ ಗಂಡಸರು ನಿಂತಿತ್ತಾವು, ಮಾತಾಡೋಕ್ಕಾಗಲ್ಲ ಏನೂ ಇಲ್ಲ. ಓ ಅಂತ ಬಡ್ಕೊಂತ ಇರ್ತೀಯ. ನಂಗೆ ಬರೋ ಕಾಪ್ಕ ಹಂಗೆ ಬಂದು ಗೂಬಿಗೆ ಕೇಳಿ ತಾಟ್ಬಿಡೋಣ ಅನ್ಸುತ್ತೆ. ಎಲ್ಲ ಇತ್ತನಪ್ಪ ಆಚೆ ಯಾರೋ ಬೇರೆ ಗಂಡಸ್ರ ಜೊತೆಗ ಹೆಂಗೆ ಮಾತಾಡಬೇಕು ಏನೋ ಅನ್ನೋದು ಜ್ಞಾನ ಇಲ್ಲ ನಿಂಕ. ಈ ಕಿತ ಏನೋ ಫೋನ್ ಮಾಡಿ ತಲೆ ತಿನ್ನುವ ಬಂದು ಆ ಫೋನ್ನ ಕಲ್ಲೆತ್ಕೊಂಡು ಮೆಚ್ಗುಚ್ಚು ಮಾಡ್ಬಿಡ್ತೀನಿ.
ನೋಡ್ದಾ? ಹಾಂ, ಮುದುಕನು ಎಷ್ಟು ಹೋಗ್ತಾನೆ ಮುಸ್ಲಾನು.
ನೀನೇನು ಹದಿನಾರು ವರ್ಷದ ಹುಡುಗಿನ? ನಾನು ಮುದುಕನು, ನೀನು ಹದಿನಾರು ವರ್ಷದ ಹುಡುಗಿನ?
ಎಷ್ಟು ಮಾತಾಡ್ತೀಯ ನೋಡು.
ನೀನು ಮಾಡೋದಂಗೆ ನಾನು ಮಾತಾಡ್ದಂಗೆ ಬಾಯಿ ಮುಚ್ಕೊಂಡಿರ್ಬೇಕು, ಬಿತ್ತಿರ್ಬೇಕು.
ಹಾಂ, ಬಿದ್ದಿರ್ತಾರೆ ಬಿತ್ತಿರ್ತಾರೆ.
ನಡಿ ಒಳಕ.
ಬಲಗ ಆಟಿ ಮುದ್ಕೊಂಡ್ ಬಿಡು. ಹ್ಞೂ, ಬಿಟ್ರೆ ಇನ್ನೂ ಹದಿನಾರು ಮದುವೆ ಆತಾನೆ, ಬಿಡೋರೊಬ್ರು ಇರ್ಬೇಕಲ್ಲ. ಇವಳು ಅಟ್ಟುಟ್ಟೋಗ ಅಲ್ಲೇ ಕೂತ್ಬಿಟ್ಟವಳೆ. ಇವಾಗ ಹೇಳೋದು ಆಚೆಗೆ ಹಾಕಿಲ್ಲ ಅಂದ್ರೆ ನಾನು ಅಂಬುಜಿನಿ ಅಲ್ಲ. ನೋಡಿ ಹಂಗೆ ನೆನ್ನೆ ಅಲ್ದು ಮೊನ್ನೆ ಕೂತಿರೋದು ಆ ಜಾಗದಾಗ, ಇನ್ನು ಅಲ್ಲೇ ಕೂತ್ಕೊಂಡವಳೆ, ಕದ್ಲೇ ಇಲ್ಲ ಇವಳು. ಇವಳಿಗೆ ಎಷ್ಟಿರ್ಬೇಕು ದಿಮಾಕು. ಹೇಳ್ತೀನಿ ನೋಡು, ಜುಟ್ಟಿಡ್ದು ಈಚೆ ಕೆಳಗೆ ಹೇಳ್ತೀನಿ ಇವತ್ತು. ಆಗಿದ್ದಾಗೋಗ್ಲಿ, ಅದು ಯಾರು ಬರ್ತಾರೋ ಬಂದ್ಬಿಡ್ಲಿ.
ಅಂಬುಜೆ,
ಏನೇ?
ನಮ್ಮ ಅಮ್ಮನ್ ನೋಡ ಅಲ್ಲೇ ಕುತ್ಕೊಂಡ್ ಬಿಟ್ಟವಳೆ.
ಬರ್ತಾ ಇದೀನಿ ಬರ್ತಾ ಇದೀನಿ, ಈಚೆ ಕೆಳಗೆ ಬಿಸಾಕ್ತೀನಿ ಇವತ್ತು ನಿಮ್ಮ ಅಮ್ಮನ್ನ.
ಬಿಸಾಕ್ ಬಾ, ಬಿಸಾಕ್ ಬಾ. ಹ್ಮ್, ಬಾ, ಫಸ್ಟ್ ಬಿಸಾಕ್ ಬಾ. ಬಾಂಬುಜೆ, ಬಿಸಾಕ್ ಬಾ.
ಲೇ ಸ್ನೇಹಿ, ನಿಮ್ಮ ಅಮ್ಮನ್ನ ಎಳೆದು ಈಚೆಗೆ ಬಿಸಾಕಿ ನಿಮ್ಮ ಅಪ್ಪನ್ಗೆ ನಾನು ಮದುವೆ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಅಂಬುಜಿನಿ ಅಲ್ಲೇ.
ಹೊಸ ಆಂಟಿ ಬಂದ್ರೆ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾಳ?
ನೋಡ್ಕೊಂತಾಳೆ ನೋಡ್ಕೊಂತಾಳೆ, ನಿಮ್ಮ ಅಮ್ಮನಂಗಲ್ಲ ಅವಳು, ಮೂರು ಬಿಟ್ಟೋಳಲ್ಲ, ನಿಮ್ಮ ಅಮ್ಮನ ಮೂರು ಬಿಟ್ಟೋಳು. ಅದೇನಕ್ಕೆ ಈ ಆಟಗಳು ಆಡ್ತಾವಳೆ ಅನ್ನೋದೇ ಆ ಭಗವಂತನಿಗೆ ತಿಳಿಬೇಕು.
ಆಯ್ತ್ ಬಿಡು, ಹೊಸ ಆಂಟಿನ ಬರ್ಲಿ. ಹ್ಮ್, ನಮ್ಮ ಅಮ್ಮನ ತೋಟ ಕೆಲ್ಸಕ್ಕೆ ಹೋಗ್ಲಿ, ಹೊಸ ಆಂಟಿ ಮನೆಗೆ ಅಡ್ಗೆ ಮಾಡ್ಕೊಂಡಿರ್ಲಿ. ಮಾಡು ಮಾಡು, ನಮ್ಮ ಅಪ್ಪನ ಮದ್ವೆ ಬೇಗ ಮಾಡು.
ಫಸ್ಟ್ ಅವಳನ್ನ ಎಳೆದು ಈಚೆಗೆ ಹಾಕ್ತೀನಿ ನೋಡಿ ಇವಾಗ.
ಬಾ ಬಾ, ನಾನು ಒಂದ್ ಕಡೆ ಎಳಿತೀನಿ, ನೀನ್ ಒಂದ್ ಕಡೆ ಎಳಿ ಬಾ. ನಡಿ.
ಯಾವಳ ಸರೋಜಿ, ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ. ನಿನ್ನ ತಲೆ ಮೇಲೆ ಕೂತ್ಕೊಂಡಿದ್ದೀನಿ ನಾನು, ಬಾಯಿ ಮುಚ್ಕೊಂಡು ಹೋಗು. ಎದ್ದೇಳು, ಎದ್ದೇಳಲ್ಲ ಅಂದ್ರೆ ಏನು ಮಾಡ್ತೀಯಾ?
ಮುಂದುವರಿಯುವುದು.